ವಿಷಯ ನನ್ನನ್ನು ಕೈ ಹಿಡಿದಿದ್ದಕ್ಕೆ ನಾನು ಎಂ ಪಿ ಆಗಿದ್ದಿದ್ದು ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಎನ್ ಡಿ ಎ ಮೈತ್ರಿಕೂಟ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಜೆ ಡಿ ಎಸ್ ಬಿಟ್ಕೊಡ್ಬೇಕಂತೇಳಿ ಬಂದಾಗ ನನ್ನ ಸಹೋದರ ಮಲ್ಲೇಶ್ ಬಾಬು ಅಂತ ಹೇಳಿ ನಾವೆಲ್ಲ ಒಟ್ಟಿಗೆ ಸೇರಿಕೊಂಡು ನಾವು ಕೆಲಸ ಮಾಡಿರೋದ್ರಿಂದನೇ ಇವತ್ತು ಅವ್ರಿಗೆ ಗೆದ್ದಿರೋದು ಅವರು ನಮ್ಮಲ್ಲಿ ಎಲ್ಲಿಗೆ ಗೆಲ್ಲಬೇಕಾಗಿತ್ತು ಅಂಥ ಜಾಗದಲ್ಲಿ ಜೆ ಡಿ ಎಸ್ಸು ಕೆಲಸ ಮಾಡಿದೆ ಜೆ ಡಿ ಎಸ್ ಗೆದ್ದಿರ್ತಕ್ಕಂಥ ಜಾಗದಲ್ಲಿ ಬಿ ಜೆ ಪಿನೂ ಕೆಲಸ ಮಾಡಿದಿರಿ ಇವತ್ತು ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳು ಕುಮಾರಣ್ಣರು ಇರ್ಬೋದು ನಮ್ಮಲ್ಲಿ ಸೋಮಣ್ಣವ್ರು ಇರ್ಬೋದು ಶೋಭಾಕ್ ಅವರು ಮತ್ತು ನಮ್ಮಲ್ಲಿ ನಿರ್ಮಲಾ ಸೀತಾರಾಮನ್ ಅವರು ಮತ್ತು ಪ್ರಹ್ಲಾದ್ ಅವರು ಇವ್ರನ್ನೆಲ್ಲ ಇವತ್ತು ಮಂತ್ರಿ ಮಾಡಿರೋದಕ್ಕೆ ನಾನು ಮೊದಲನೇದಾಗಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಗೆ ನಮ್ಮ ಪಕ್ಷದ ಅಧ್ಯಕ್ಷಗಳಿಗೆ ಎಲ್ಲರಿಗೂ ಇದಕ್ಕೆ ಸಹಕರಿಸಿದಂಥ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಇವತ್ತೇನು ನಮ್ಮ ಕರ್ನಾಟಕದಲ್ಲಿ ಬಂದಿರತಕ್ಕಂಥ ಹತ್ತೊಂಬತ್ತು ಸೀಟುಗಳಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೆ ಇದಾಗಬೇಕು ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಏನು ದುರಾಡಳಿತ ಇದೆ ಅದರಿಂದ ಬೇಸತ್ತಿರತಕ್ಕಂಥ ಜನಕ್ಕೆ ಇವತ್ತು ಕರ್ನಾಟಕದಿಂದ ಈ ಇಷ್ಟು ಜನನ ಮಂತ್ರಿಗಳನ್ನು ಮಾಡಿರ್ತಕ್ಕಂಥವು ನಮ್ಮ ಕರ್ನಾಟಕದ ಜನತೆಗೆ ಒಂದು ಸಂತೋಷವನ್ನು ಉಂಟು ಮಾಡಿದೆ ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ನಮ್ಮ ಸರ್ಕಾರ ಇಲ್ಲಾಂದ್ರೂ ಕರ್ನಾಟಕ ಡೆವಲಪ್ಮೆಂಟ್ ವಿಷಯದಲ್ಲಿ ಇವರೆಲ್ಲ ಒಟ್ಟಿಗೆ ಸೇರಿ ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ ಅಂಡ್ರೆಡ್ ಪರ್ಸೆಂಟ್ ಕರ್ನಾಟಕಕ್ಕೆ ಒಳ್ಳೆಯದಾಗುತ್ತೆ ಸರ್ ಈಗ ಕ್ಯಾಬಿನೆಟಲ್ಲಿ ದಲಿತರನ್ನ ಕೈ ಕೈ ಬಿಡಲಾಗಿದೆ ಅವ್ರಿಗೊಂದು ಅವಕಾಶ ಕೊಡಬೇಕಿತ್ತು ಇರೋದು ಇಬ್ಬರು ಸಂಸದರು ಈಗ ರೆಕಗ್ನೈಸೇಷನ್ ಬೇಕಿತ್ತು ಅನ್ನೋ ನಮ್ಮಲ್ಲಿ ದಲಿತರನ್ನ ಪಾರ್ಲಿಮೆಂಟ್ ಮೆಂಬರ್ ಮಾಡಿರೋದು ಭಾರತೀಯ ಜನತಾ ಪಾರ್ಟಿನೇ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಎನ್ ಡಿ ಎ ಮಿತ್ರಕೂಟದಲ್ಲಿ ಇವತ್ತು ಚಿರಾಗ್ ಪಾಸ್ವಾನ್ ಇರ್ಬೋದು ಇಂಥವ್ರೇ ಇವರೆಲ್ಲ ದಲಿತರೆ ಹಿಂಗಿರ್ತಕ್ಕಂಥದ್ದು ಹತ್ತು ಜನನ ನಾವು ಇವತ್ತು ನಾವು ಮಂತ್ರಿಗಳನ್ನು ಮಾಡಿರ್ತಕ್ಕಂಥವು ಭಾರತೀಯ ಜನತಾ ಪಾರ್ಟಿಯಲ್ಲಿ ದಲಿತರ ಹೆಸರು ಹೇಳ್ಕೊಂಡು ಕಾಂಗ್ರೆಸ್ ಏನು ಗೆದ್ಕೊಂಬಂದಿತ್ತು ಇವತ್ತು ಅವರು ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತೇಳ್ಬಿಟ್ಟೇಳಿ ಮಲ್ಲಿಕಾರ್ಜುನ್ ಖರ್ನೆ ನಾ ಘೋಷಣೆ ಮಾಡೋದಕ್ಕೆ ರೆಡಿ ಇಲ್ಲ ಅನ್ನೋ ಸಂದರ್ಭದಲ್ಲಿದ್ದಾಗ ಅವರು ಯಾರೇ ವಿರೋಧ ಪಕ್ಷದವರು ದಲಿತರ ಪರವಾಗಿ ನಾವಿದ್ದೀರಿ ಕಾಂಗ್ರೆಸ್ ಅವರು ಹೇಳೋದಕ್ಕೆ ಅವ್ರಿಗೆ ಅರ್ಹತೆ ಇಲ್ಲ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತೇನು ಎನ್ ಡಿ ಎ ಮೈತ್ರಿಕೂಟದಲ್ಲಿ ಹತ್ತು ಜನ ದಲಿತರಿಗೆ ಇವತ್ತು ಮಂತ್ರಿಗಳನ್ನು ಮಾಡಿರ್ತಕ್ಕಂಥದ್ದು ಎಲ್ಲ ಮಿತ್ರಕೂಟದಲ್ಲಿ ಎಲ್ಲರನ್ನೂ ನೋಡಿ ಎಲ್ಲರನ್ನೂ ಸರಿದೂಗಿಸ್ಬೇಕು ಎಲ್ಲರೂ ಒಟ್ಟಿಗೆ ಇರಬೇಕು ಆ ನಿಟ್ಟಿನಲ್ಲಿ ಇವತ್ತು ಮಾಡಿದರೆ ಮುಂದಿನ ದಿನಗಳಲ್ಲಿ ಅವ್ರಿಗೆ ಅವಕಾಶ ಸಿಗುತ್ತೆ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇದ್ರ ಬಗ್ಗೆ ಏನು ಈಗ ನೀವು ಕ್ಷೇತ್ರ ತ್ಯಾಗ ಮಾಡಿದ್ರಿ ನಿಮ್ಮ ರಾಜಕೀಯ ಭವಿಷ್ಯದ ಬಗ್ಗೆಯೂ ಕೂಡ ಕೆಲವೊಂದಿಷ್ಟು ಪ್ರಶ್ನೆಗಳಿದಾವೀಗ ಪಕ್ಷ ನಿಮ್ಮನ್ನು ಕೈ ಹಿಡಿಯುತ್ತೆ ಅಂತ ಅನ್ಸುತ್ತಾ ಸೋಮಣ್ಣವ್ರಿಯಲ್ಲಿ ಪಕ್ಷ ನನ್ನನ್ನು ಕೈ ಹಿಡಿದಿದ್ದಕ್ಕೆ ನಾನು ಎಂ ಪಿ ಆಗಿದ್ದು ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಎನ್ ಡಿ ಮೈತ್ರಿಕೊಡ್ ಎನ್ ಡಿ ಎ ಮೈತ್ರಿ ಕೊಡದಲ್ಲಿ ಜೆಡಿಎಸ್ ಬಿಟ್ಕೊಡ್ಬೇಕಂತೇಳಿ ಬಂದಾಗ ನನ್ನ ಸಹೋದರ ಮಲ್ಲೇಶ್ ಬಾಬು ಅಂತ ಹೇಳಿ ನಾವೆಲ್ಲ ಒಟ್ಟಿಗೆ ಸೇರ್ಕೊಂಡು ನಾವು ಕೆಲಸ ಮಾಡಿರೋದ್ರಿಂದಲೇ ಇವತ್ತು ಅವ್ರ ಗೆದ್ದಿರೋದು ಅವರು ನಮ್ಮಲ್ಲಿ ಎಲ್ಲಿಗೆ ಗೆಲ್ಲಬೇಕಾಗಿತ್ತು ಅಂಥ ಜಾಗದಲ್ಲಿ ಜೆ ಡಿ ಎಸ್ಸು ಕೆಲಸ ಮಾಡಿದೆ ಜೆ ಡಿ ಎಸ್ ಗೆದ್ದಿರ್ತಕ್ಕಂಥ ಜಾಗದಲ್ಲಿ ಬಿ ಜೆ ಪಿನೂ ಕೆಲಸ ಮಾಡಿದಿರಿ ಕೆಲಸ ಮಾಡಿ ಒಗ್ಗಟ್ಟೆ ಕೆಲಸ ಮಾಡಿರೋದ್ರಿಂದ ಇವತ್ತೇನು ಕಾಂಗ್ರೆಸ್ ಸರ್ಕಾರದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಇವತ್ತು ಅಷ್ಟೆಲ್ಲ ಗ್ಯಾರಂಟಿಗಳನ್ನು ಕೊಟ್ಟಿದ್ರು ಆ ಗ್ಯಾರಂಟಿಗಳಿಗೆ ವಾರಂಟಿ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಜನ ಅವ್ರನ್ನ ತಿರಸ್ಕಾರ ಮಾಡಿ ಇವತ್ತು ಏನು ವೋಟ್ ಹಾಕಿ ಗೆದ್ದಿರೋದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಜಿ ಅವರು ಪ್ರಧಾನಮಂತ್ರಿ ಆಗಿರೋದಕ್ಕೆ ಇಡೀ ದೇಶದಲ್ಲೆಲ್ಲ ಜನ ಸಂತೋಷವಾಗಿದ್ದಾರೆ ಇವತ್ತು ಆ ಗ್ಯಾರಂಟಿಗಳನ್ನ ನಿಲ್ಲಿಸ್ಬೇಕು ಅಂತೇಳಿ ಅವರು ಸ್ವಪಕ್ಷದ ಮುಖಂಡರುಗಳೇ ಹೇಳ್ತಾ ಇರ್ತಕ್ಕಂಥ ನೋಡಿದಾಗ